ಎರಡ್ ಸಾವಿರದ ಐದು ಎರಡ್ ಸಾವಿರದ ಹದಿನೇಳರಲ್ಲಿ ವಿಶ್ವಕಪ್ ಫೈನಲ್ ತಲುಪಿದ್ದ ಭಾರತದ ಮಹಿಳಾ ಕ್ರಿಕೆಟ್ ತಂಡ ಈ ಬಾರಿ ನಿರಾಸೆ ಅನುಭವಿಸಿತ್ತು. ಆದರೆ ನಿನ್ನೆಯ ಫೈನಲ್ ಫೈಟ್ನಲ್ಲಿ ಬಲಿಷ್ಠ ಸೌತ್ ಆಫ್ರಿಕಾ ತಂಡವನ್ನ ಬಗ್ಗು ಬಡಿದು ಹೊಸ ಇತಿಹಾಸವನ್ನೇ ದಾಖಲಿಸಿದ್ದಾರೆ. ಆ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ.
ಭಾರತದ ಕೋಟಿ ಕೋಟಿ ಜನರ ಪ್ರಾರ್ಥನೆಗೆ ಕೊನೆಗೂ ಫಲ ಸಿಕ್ಕಿದೆ. ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಭಾರತದ ವನಿತೆಯರಿಂದ ಕೈತಪ್ಪಿ ಹೋಗಿದಂತಹ ಕ್ರಿಕೆಟ್ ವಿಶ್ವಕಪ್ ನಮ್ಮ ಮಡಿಲು ಸೇರಿದೆ. ವುಮೆನ್ ಇನ್ ಬ್ಲೂ ತಂಡದ ನಾಯಕಿ ಕೌರ್ ಹಿಡಿದ ವಿಜಯದ ಕ್ಯಾಚ್ ಇಡೀ ದೇಶವೇ ಸಂಭ್ರಮಿಸುವಂತೆ ಮಾಡಿದೆ. ಪ್ರಥಮ ಕ್ರಿಕೆಟ್ ವಿಶ್ವಕಪ್ ಮುಡಿಗೇರಿಸಿಕೊಂಡ ಕೌರ್ ಪಡೆ. ವಿಶ್ವ ಗೆದ್ದ ಭಾರತದ ವನಿತೆಯರಿಗೆ ಶುಭಾಶಯಗಳ ಸರಮಾಲೆ. ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಭಾರತದ ಮಹಿಳಾ ಕ್ರಿಕೆಟ್ ಪಾಲಿಗೆ ಅವಿಸ್ಮರಣೀಯ ದಿನ. ಕ್ರಿಕೆಟ್ ವಿಶ್ವಕಪ್ ಗೆಲ್ಲಲೇಬೇಕೆಂಬ ಭಾರ ಮಹಿಳಾ ತಂಡದ ಕನಸು ನನಸಾಗಿದ ದಿನ. ಎರಡು ಸಾವಿರದ ಐದು ಮತ್ತು ಹದಿನೇಳರಲ್ಲಿ ವಿಶ್ವಕಪ್ ಫೈನಲ್ಗೇರಿದಂತಹ ಭಾರತ ಸೋತು ಮನೆ ಸೇರಿತು. ಹಾಗಾಗಿ ಈ ಬಾರಿಯ ವಿಶ್ವಕಪ್ ಗೆದ್ದು ಆ ಕನಸನ್ನ ನನಸು ಮಾಡಿಕೊಂಡಿದೆ. ದೇಶವೇ ಗರ್ವ ಪಡುವಂತೆ ಮಾಡಿದೆ.
पूरा भारत अपनी क्रिकेट टीम की सफलता से बहुत खुश है। ये भारत का पहला Womens World Cup है। मैं हमारी विमेन क्रिकेट टीम को बहुत बहुत बधाई देता हूं। हमें आप पर गर्व है। आपकी ये सफलता देश के करोड़ों नौजवानों को प्रेरित करेगी।
ವಿಜಯದ ಹಾದಿ. ಭಾರತದ ಮಹಿಳಾ ಕ್ರಿಕೆಟ್ನ ಬೆಳವಣಿಗೆಗೆ ಜೈಶಾ ಅವರ ಕೊಡುಗೆಯನ್ನ ಬಿಸಿಸಿಐ ಕಾರ್ಯದರ್ಶಿ ದೇವಾಜಿತ್ ಸೈಕಿಯಾ ಸ್ಮರಿಸಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬಿಸಿಸಿಐ ಕಾರ್ಯದರ್ಶಿಯಾಗಿದ್ದ ಜೈಶಾ ಮಹಿಳಾ ಕ್ರಿಕೆಟ್ನಲ್ಲಿ ಅನೇಕ ಪರಿವರ್ತನೆಗಳನ್ನ ತಂದಿದ್ದರು. ಪುರುಷ ಮತ್ತು ಮಹಿಳಾ ತಂಡಕ್ಕೆ ವೇತನ ಸಮಾನತೆಯನ್ನ ಜಾರಿಗೊಳಿಸಿದರು. ಮಾತ್ರವಲ್ಲ, ಐಸಿಸಿ ಅಧ್ಯಕ್ಷರಾದ ಬಳಿಕ ಮಹಿಳಾ ಕ್ರಿಕೆಟ್ ವಿಶ್ವಕಪ್ನ ಬಹುಮಾನದ ಮೊತ್ತವನ್ನ ಶೇಕಡಾ ಮುನ್ನೂರರಷ್ಟು ಹೆಚ್ಚಿಸಿದ್ದಾರೆ. ಈ ಮೊದಲು ಎರಡು ಪಾಯಿಂಟ್ ಎಂಟು ಎಂಟು ಮಿಲಿಯನ್ ಡಾಲರ್ ಇದ್ದಂತಹ ಬಹುಮಾನದ ಮೊತ್ತವನ್ನ ಹದಿನಾಲ್ಕು ಮಿಲಿಯನ್ ಡಾಲರ್ಗೆ ಏರಿಸಿದ್ರು. ವಿಶ್ವಕಪ್ ಗೆದ್ದ ಭಾರತದ ಮಹಿಳಾ ತಂಡಕ್ಕೆ ಶುಭಾಶಯಗಳ ಸರಮಾಲೆಗೆ ಹರಿದು ಬರ್ತಾ ಇದೆ. ನಾಳೆ ಮಧ್ಯಾಹ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಔತಣಕೂಟ ನೀಡಲಿದ್ದಾರೆ. News desk, Republic Kannada.
ಎರಡ್ ಸಾವಿರದ ಐದು ಎರಡ್ ಸಾವಿರದ ಹದಿನೇಳರಲ್ಲಿ ವಿಶ್ವಕಪ್ ಫೈನಲ್ ತಲುಪಿದ್ದ ಭಾರತದ ಮಹಿಳಾ ಕ್ರಿಕೆಟ್ ತಂಡ ಈ ಬಾರಿ ನಿರಾಸೆ ಅನುಭವಿಸಿತ್ತು. ಆದರೆ ನಿನ್ನೆಯ ಫೈನಲ್ ಫೈಟ್ನಲ್ಲಿ ಬಲಿಷ್ಠ ಸೌತ್ ಆಫ್ರಿಕಾ ತಂಡವನ್ನ ಬಗ್ಗು ಬಡಿದು ಹೊಸ ಇತಿಹಾಸವನ್ನೇ ದಾಖಲಿಸಿದ್ದಾರೆ. ಆ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ.
ಭಾರತದ ಕೋಟಿ ಕೋಟಿ ಜನರ ಪ್ರಾರ್ಥನೆಗೆ ಕೊನೆಗೂ ಫಲ ಸಿಕ್ಕಿದೆ. ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಭಾರತದ ವನಿತೆಯರಿಂದ ಕೈತಪ್ಪಿ ಹೋಗಿದಂತಹ ಕ್ರಿಕೆಟ್ ವಿಶ್ವಕಪ್ ನಮ್ಮ ಮಡಿಲು ಸೇರಿದೆ. ವಿಮೆನ್ ಇನ್ ಬ್ಲೂ ತಂಡದ ನಾಯಕಿ ಕೌರ್ ಹಿಡಿದ ವಿಜಯದ ಕ್ಯಾಚ್ ಇಡೀ ದೇಶವೇ ಸಂಭ್ರಮಿಸುವಂತೆ ಮಾಡಿದೆ. ಪ್ರಥಮ ಕ್ರಿಕೆಟ್ ವಿಶ್ವಕಪ್ ಮುಡಿಗೇರಿಸಿಕೊಂಡ ಕೌರ್ ಪಡೆ, ವಿಶ್ವ ಗೆದ್ದ ಭಾರತದ ವನಿತೆಯರಿಗೆ ಶುಭಾಶಯಗಳ ಸರಮಾಲೆ. ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಭಾರತದ ಮಹಿಳಾ ಕ್ರಿಕೆಟ್ ಪಾಲಿಗೆ ಅವಿಸ್ಮರಣೀಯ ದಿನ. ಕ್ರಿಕೆಟ್ ವಿಶ್ವಕಪ್ ಗೆಲ್ಲಲೇಬೇಕೆಂಬ ಭಾರ ಮಹಿಳಾ ತಂಡದ ಕನಸು ನನಸಾಗಿದ ದಿನ. ಎರಡು ಸಾವಿರದ ಐದು ಮತ್ತು ಹದಿನೇಳರಲ್ಲಿ ವಿಶ್ವಕಪ್ ಫೈನಲ್ಗೇರಿದಂತಹ ಭಾರತ ಸೋತು ಮನೆ ಸೇರಿತು. ಹಾಗಾಗಿ ಈ ಬಾರಿಯ ವಿಶ್ವಕಪ್ ಗೆದ್ದು ಆ ಕನಸನ್ನ ನನಸು ಮಾಡಿಕೊಂಡಿದೆ. ದೇಶವೇ ಗರ್ವ ಪಡುವಂತೆ ಮಾಡಿದೆ.
पूरा भारत अपनी क्रिकेट टीम की सफलता से बहुत खुश है। ये भारत का पहला विमेन्स वर्ल्ड कप है। मैं हमारी विमेन क्रिकेट टीम को बहुत बहुत बधाई देता हूं। हमें आप पर गर्व है। आपकी ये सफलता देश के करोड़ों नौजवानों को प्रेरित करेगी।
ವಿಜಯದ ಹಾದಿ ಭಾರತದ ಮಹಿಳಾ ಕ್ರಿಕೆಟ್ನ ಬೆಳವಣಿಗೆಗೆ ಜೈಶಾ ಅವರ ಕೊಡುಗೆಯನ್ನ ಬಿಸಿಸಿಐ ಕಾರ್ಯದರ್ಶಿ ದೇವಾಜಿತ್ ಸೈಕಿಯಾ ಸ್ಮರಿಸಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬಿಸಿಸಿಐ ಕಾರ್ಯದರ್ಶಿಯಾಗಿದ್ದ ಜೈಶಾ ಮಹಿಳಾ ಕ್ರಿಕೆಟ್ನಲ್ಲಿ ಅನೇಕ ಪರಿವರ್ತನೆಗಳನ್ನ ತಂದಿದ್ದರು. ಪುರುಷ ಮತ್ತು ಮಹಿಳಾ ತಂಡಕ್ಕೆ ವೇತನ ಸಮಾನತೆಯನ್ನ ಜಾರಿಗೊಳಿಸಿದರು. ಮಾತ್ರವಲ್ಲ, ಐಸಿಸಿ ಅಧ್ಯಕ್ಷರಾದ ಬಳಿಕ ಮಹಿಳಾ ಕ್ರಿಕೆಟ್ ವಿಶ್ವಕಪ್ನ ಬಹುಮಾನದ ಮೊತ್ತವನ್ನ ಶೇಕಡಾ ಮುನ್ನೂರರಷ್ಟು ಹೆಚ್ಚಿಸಿದ್ದಾರೆ. ಈ ಮೊದಲು ಎರಡು ಪಾಯಿಂಟ್ ಎಂಟು ಎಂಟು ಮಿಲಿಯನ್ ಡಾಲರ್ ಇದ್ದಂತಹ ಬಹುಮಾನದ ಮೊತ್ತವನ್ನ ಹದಿನಾಲ್ಕು ಮಿಲಿಯನ್ ಡಾಲರ್ಗೆ ಏರಿಸಿದ್ರು. ವಿಶ್ವಕಪ್ ಗೆದ್ದ ಭಾರತದ ಮಹಿಳಾ ತಂಡಕ್ಕೆ ಶುಭಾಶಯಗಳ ಸರಮಾಲೆಯೇ ಹರಿದು ಬರ್ತಾ ಇದೆ. ನಾಳೆ ಮಧ್ಯಾಹ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಔತಣಕೂಟ ನೀಡಲಿದ್ದಾರೆ. News desk, Republic Kannada.
ಎರಡ್ ಸಾವಿರದ ಐದು ಎರಡ್ ಸಾವಿರದ ಹದಿನೇಳರಲ್ಲಿ ವಿಶ್ವಕಪ್ ಫೈನಲ್ ತಲುಪಿದ್ದ ಭಾರತದ ಮಹಿಳಾ ಕ್ರಿಕೆಟ್ ತಂಡ ಈ ಬಾರಿ ನಿರಾಸೆ ಅನುಭವಿಸಿತ್ತು. ಆದರೆ ನಿನ್ನೆಯ ಫೈನಲ್ ಫೈಟ್ನಲ್ಲಿ ಬಲಿಷ್ಠ ಸೌತ್ ಆಫ್ರಿಕಾ ತಂಡವನ್ನ ಬಗ್ಗು ಬಡಿದು ಹೊಸ ಇತಿಹಾಸವನ್ನೇ ದಾಖಲಿಸಿದ್ದಾರೆ. ಆ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ.
ಭಾರತದ ಕೋಟಿ ಕೋಟಿ ಜನರ ಪ್ರಾರ್ಥನೆಗೆ ಕೊನೆಗೂ ಫಲ ಸಿಕ್ಕಿದೆ. ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಭಾರತದ ವನಿತೆಯರಿಂದ ಕೈತಪ್ಪಿ ಹೋಗಿದಂತಹ ಕ್ರಿಕೆಟ್ ವಿಶ್ವಕಪ್ ನಮ್ಮ ಮಡಿಲು ಸೇರಿದೆ. ವಿಮೆನ್ ಇನ್ ಬ್ಲೂ ತಂಡದ ನಾಯಕಿ ಕೌರ್ ಹಿಡಿದ ವಿಜಯದ ಕ್ಯಾಚ್ ಇಡೀ ದೇಶವೇ ಸಂಭ್ರಮಿಸುವಂತೆ ಮಾಡಿದೆ. ಪ್ರಥಮ ಕ್ರಿಕೆಟ್ ವಿಶ್ವಕಪ್ ಮುಡಿಗೇರಿಸಿಕೊಂಡ ಕೌರ್ ಪಡೆ, ವಿಶ್ವ ಗೆದ್ದ ಭಾರತದ ವನಿತೆಯರಿಗೆ ಶುಭಾಶಯಗಳ ಸರಮಾಲೆ.
ನವೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದು ಭಾರತದ ಮಹಿಳಾ ಕ್ರಿಕೆಟ್ ಪಾಲಿಗೆ ಅವಿಸ್ಮರಣೀಯ ದಿನ. ಕ್ರಿಕೆಟ್ ವಿಶ್ವಕಪ್ ಗೆಲ್ಲಲೇಬೇಕೆಂಬ ಭಾರ ಮಹಿಳಾ ತಂಡದ ಕನಸು ನನಸಾಗಿದ ದಿನ. ಎರಡ್ ಸಾವಿರದ ಐದು ಮತ್ತು ಹದಿನೇಳರಲ್ಲಿ ವಿಶ್ವಕಪ್ ಫೈನಲ್ಗೇರಿದಂತಹ ಭಾರತ ಸೋತು ಮನೆ ಸೇರಿತು. ಹಾಗಾಗಿ ಈ ಬಾರಿಯ ವಿಶ್ವಕಪ್ ಗೆದ್ದು ಆ ಕನಸನ್ನ ನನಸು ಮಾಡಿಕೊಂಡಿದೆ. ದೇಶವೇ ಗರ್ವ ಪಡುವಂತೆ ಮಾಡಿದೆ.
पूरा भारत अपनी क्रिकेट टीम की सफलता से बहुत खुश है। ये भारत का पहला Womens World Cup है। मैं हमारी विमेन क्रिकेट टीम को बहुत बहुत बधाई देता हूं। हमें आप पर गर्व है। आपकी ये सफलता देश के करोड़ों नौजवानों को प्रेरित करेगी।
ವಿಜಯದ ಹಾದಿ. ಭಾರತದ ಮಹಿಳಾ ಕ್ರಿಕೆಟ್ನ ಬೆಳವಣಿಗೆಗೆ ಜೈಶಾ ಅವರ ಕೊಡುಗೆಯನ್ನ ಬಿಸಿಸಿಐ ಕಾರ್ಯದರ್ಶಿ ದೇವಾಜಿತ್ ಸೈಕಿಯಾ ಸ್ಮರಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಬಿಸಿಸಿಐ ಕಾರ್ಯದರ್ಶಿಯಾಗಿದ್ದ ಜೈಶಾ ಮಹಿಳಾ ಕ್ರಿಕೆಟ್ನಲ್ಲಿ ಅನೇಕ ಪರಿವರ್ತನೆಗಳನ್ನ ತಂದಿದ್ದರು. ಪುರುಷ ಮತ್ತು ಮಹಿಳಾ ತಂಡಕ್ಕೆ ವೇತನ ಸಮಾನತೆಯನ್ನ ಜಾರಿಗೊಳಿಸಿದರು. ಮಾತ್ರವಲ್ಲ, ಐಸಿಸಿ ಅಧ್ಯಕ್ಷರಾದ ಬಳಿಕ ಮಹಿಳಾ ಕ್ರಿಕೆಟ್ ವಿಶ್ವಕಪ್ನ ಬಹುಮಾನದ ಮೊತ್ತವನ್ನ ಶೇಕಡಾ ಮುನ್ನೂರರಷ್ಟು ಹೆಚ್ಚಿಸಿದ್ದಾರೆ. ಈ ಮೊದಲು ಎರಡು ಪಾಯಿಂಟ್ ಎಂಟು ಎಂಟು ಮಿಲಿಯನ್ ಡಾಲರ್ ಇದ್ದಂತಹ ಬಹುಮಾನದ ಮೊತ್ತವನ್ನ ಹದಿನಾಲ್ಕು ಮಿಲಿಯನ್ ಡಾಲರ್ಗೆ ಏರಿಸಿದ್ರು. ವಿಶ್ವಕಪ್ ಗೆದ್ದ ಭಾರತದ ಮಹಿಳಾ ತಂಡಕ್ಕೆ ಶುಭಾಶಯಗಳ ಸರಮಾಲೆಯೇ ಹರಿದು ಬರ್ತಾ ಇದೆ. ನಾಳೆ ಮಧ್ಯಾಹ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಔತಣಕೂಟ ನೀಡಲಿದ್ದಾರೆ. News desk, Republic Kannada.